ಮುರಲಿ ಸರ್ ಇವತ್ತಿನ ಸೆಂಟರ್ ಆಫ್ ಅಟ್ರಾಕ್ಷನ್ ಅವರು ಎಷ್ಟು ಸ್ಟೇಜ್ ಅಲ್ಲಿ ಇರ್ತಾರೆ ಅಷ್ಟು ಖುಷಿ ನಮಗೆ ಸುರುಕಾದ ತುಳು ಸಿನಿಮಾ ಮಾತಾರೆ ನಮಸ್ಕಾರ ಸೊ ತುಳು ಸಿನಿಮಾ ಅಂಡ್ ನಮ್ಮ ಬ್ಯಾಂಗ್ಳೂರ್ ಕನ್ನಡ ಮೀಡಿಯಾ ಉಂಡು ಅದೇ ಕನ್ನಡ ಕ್ಲಿಗ್ ಅರ್ಥ ಹೋಡು ನನ್ ಕನ್ನಡ ಪಾತ್ರವೆ ಸೊ ಎಲ್ಲರ ಹತ್ರ ಹೇಳ್ಕೊಳ್ಳೋದೇನು ಅಂದ್ರೆ ನಾನು ಯಾರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಇಲ್ಲಿ ಬಂದಿಲ್ಲ ಅದು ಒಂದು ಕಾಮನ್ ಪ್ರೊಸೀಜರ್ ಆಗ್ಬಿಟ್ಟಿದೆ ಅವ್ರು ಇದ್ದಾರೆ ಇವ್ರು ಇದ್ದಾರೆ ಥ್ಯಾಂಕ್ಸ್ ಹೇಳೋದಿಲ್ಲ ಸೊ ನಾನು ಇಡೀ ತಂಡಕ್ಕೆ ನಾನು ಥ್ಯಾಂಕ್ಸ್ ಹೇಳೋದು ಸಿನಿಮಾ ಆದ್ಮೇಲೆ ಹಿಟ್ ಆದ್ಮೇಲೆ ಹೇಳೋದು ಸೊ ತನಕ ನಮ್ಮ ಕೆಲಸ ಮುಗ್ದಿಲ್ಲ ಸೊ ನನ್ನ ಮೂರನೇ ಡಿರೆಕ್ಟೋರಿಯಲ್ ಇದು ಮೊದಲು ಗಿರಿಗಿಟ್ ಅಂತ ಮಾಡಿದ್ದೆ ಅದು ಇನ್ನೂರು ದಿನ ಓಡಿದು ಸ್ಟಿಲ್ ತುಳು ಸಿನಿಮಾ ರಂಗದಲ್ಲಿ ಹೈಯೆಸ್ಟ್ ಕಲೆಕ್ಟೆಡ್ ಸಿನಿಮಾ ಆಗಿದೆ ಅದು ಅದಾದ್ಮೇಲೆ ಸರ್ಕಸ್ ಅಂತ ರೀಸೆಂಟ್ ಮಾಡಿದೆ ಅದು ಹಂಡ್ರೆಡ್ ಡೇಸ್ ಓಡ್ತು ಆ್ಯಂಡ್ ನಾನು ಬಿಗ್ ಬಾಸ್ ಅಲ್ಲಿ ಒಂದು ಮಾತು ಹೇಳಿದೆ ನಾನು ತುಳು ಸಿನಿಮಾ ರಂಗ ನಮ್ಮ ಸ್ವಲ್ಪ ಲಿಮಿಟೇಷನ್ಸ್ ಅಲ್ಲಿ ಇದೆ ಹೌದು ಆದ್ರೆ ಅದಕ್ಕೂ ಒಂದು ಸ್ವಲ್ಪ ಪೊಟೆನ್ಷಿಯಲ್ ಇದೆ ಅದನ್ನ ಏನಾದ್ರು ಒಂದು ಸ್ವಲ್ಪ ನನ್ನ ಕೈಯಲ್ಲಿ ಆಗುವಂತಹ ಒಂದು ಸ್ವಲ್ಪ ಪ್ರಯತ್ನ ಪಡಬೇಕು ಅಂತ ಸೊ ಆ ಪ್ರಯತ್ನದಲ್ಲಿ ಇದೀನಿ ಅಂಡ್ ಜೈ ಅನ್ನೋದ್ದು ಕೆಲವು ಹೇಳ್ತಾರೆ ಅಂತಂದ್ರೆ ಕೆಲವು ಸಿನಿಮಾಗಳು ಹೆಂಗೆ ಅಂತಂದ್ರೆ ನಾವು ಮಾಡಬೇಕಾಗಿಲ್ಲ ನಾವು ಶ್ರಮ ಪಟ್ರೆ ಸಾಕಾಗುತ್ತೆ ಎಲ್ಲಾನು ಅದರ ಜಾಗದಲ್ಲಿ ಬಂದ್ ಕೂರುತ್ತೆ ಅಂತ ಮುರಳಿ ಸರ್ ಕೂಡ ಆ ರೀತಿಯಲ್ಲೇ ನಮಗೆ ಈ ಸಿನಿಮಾ ಕನೆಕ್ಟ್ ಆದ್ರು ಅಂತ ಹೇಳ್ತೀನಿ ಅಂಡ್ ಈ ಸಿನಿಮಾ ನಾವು ಮಾಡಬೇಕಾದ್ರೆ ನಮ್ಮ ತಲೆಯಲ್ಲಿ ಒಂದಿತ್ತು ತುಳು ಸಿನಿಮಾ ಕನ್ನಡದಲ್ಲೂ ಮಾಡಬೇಕು ಕನ್ನಡ ಆಡಿಯನ್ಸ್ ತುಳು ಸಿನಿಮಾ ನೋಡೋಂತಹ ಒಂದು ಅವಕಾಶ ಸಿಕ್ಕಿ ಅವರು ಹೆಂಗಿದೆ ತುಳು ಸಿನಿಮಾ ಹೆಂಗ್ ತುಳು ಸಿನಿಮಾ ಮಾಡ್ತಾರೆ ಅಂತ ಅವರು ಫೀಡ್ ಕೊಡಬೇಕು ಕೊಡಬೇಕು ಒಂದು ಆಸೆ ಇತ್ತು ಹಾಗೊಂದು ಸಣ್ಣದಾಗಿ ನಾವು ಶುರು ಮಾಡಿದ್ವಿ ಅಂದ್ರೆ ತುಳುನಲ್ಲಿ ಏನೋ ದೊಡ್ಡದಾಗಿ ಮಾಡಬೇಕು ಅಂತ ಅದು ಹೋಗ್ತಾ ಹೋಗ್ತಾ ಸುನಿಲ್ ಶೆಟ್ಟಿ ಅವ್ರ ಜೊತೆ ಒಂದು ನನಗೆ ಅಂದ್ರೆ ಒಂದು ಅಪಾಯಿಂಟ್ಮೆಂಟ್ ಸಿಕ್ತ ಅವ್ರಿಗೆ ಗೊತ್ತಿರ್ಲಿಲ್ಲ ನಾನು ಸಿನಿಮಾ ಬಗ್ಗೆ ಮಾತಾಡದಾಗ ಬರ್ತಾ ಇದೀನಿ ಅಂತ ನನ್ನ ಪ್ರೊಡ್ಯೂಸರ್ ಆ ಒಂದು ಅಪಾಯಿಂಟ್ಮೆಂಟ್ ತೆಗೆಸಿಕೊಟ್ರು ಅವ್ರಿಗೆ ನನ್ನ ಕತೆ ಹೇಳಿದಾಗ ಅಥವಾ ಅವ್ರಿಗೆ ಅವ್ರಿಗೆ ಐಡಿಯಾನೇ ಇರಲಿಲ್ಲ ಒಂದು ಈ ತರ ಒಂದು ಕ್ಯಾರೆಕ್ಟರ್ ಮಾಡಬೇಕು ಅಂತ ಬಟ್ ಅದ್ ಕೇಳಿ ಅವ್ರಿಗೆ ಇಷ್ಟ ಆಗಿ ಮಾಡ್ತೀನಿ ಅಂತ ಒಂದು ವಿಷಯ ಒಂದೇ ಒಂದು ರೂಪಾಯಿ ಇಸ್ಕೊಳ್ಳದ ಮಾಡ್ಕೊಟ್ಟಿದ್ದಾರೆ ಅವರ ಮಾತೃಭಾಷೆ ಮೇಲೆ ಪ್ರೀತಿಗೆ ಥ್ಯಾಂಕ್ ಯು ಇಡೀ ತಂಡಕ್ಕೆ ನನ್ನ ಥ್ಯಾಂಕ್ಸ್ ಒಂದು ಥ್ಯಾಂಕ್ಸ್ ನನ್ನ ಪ್ರೊಡ್ಯೂಸರ್ಸ್ ಗಳಿಗೆ ಶೂಲಿನ್ ಪ್ರೊಡಕ್ಷನ್ಸ್ ಪ್ರೊಡಕ್ಷನ್ಸ್ ಅನಿಲ್ ಶೆಟ್ಟಿ ಅವರಿಗೆ ಮಗರೂಡಿ ಪ್ರೊಡಕ್ಷನ್ಸ್ ಸುಧಾಕರ್ ಶೆಟ್ಟಿ ಅವರಿಗೆ ಅದೇ ರೀತಿ ಮಂಜುನಾಥ್ ಅತ್ತ ಅವರ ಅದೇ ರೀತಿ ಕೋ ಪ್ರೊಡ್ಯೂಸರ್ ದೀಕ್ಷಿತ್ ಆಳ್ವ ಬಿಕಾಸ್ ನಾನು ಏನೇ ಪ್ಲಾನ್ ಮಾಡೋದು ಯಾರೂ ಬರಲ್ಲ ಎಲ್ಲಿಗೂ ಬರಲ್ಲ ಬಟ್ ನನ್ನ ಬ್ಯಾಕ್ ಮಾಡ್ತಾರೆ ನಿನ್ಗೆ ಏನ್ ಬೇಕು ನಾನ್ ಕೊಡ್ತೀನಿ ನಾವ್ ಕೊಡ್ತೀವಿ ನೀನ್ ಮಾಡ್ತಾ ಅಂತ ಅವ್ರಿಗೆ ದೊಡ್ಡ ಥ್ಯಾಂಕ್ ಯು ಅಂಡ್ ನನ್ನ ಇಡೀ ಟೀಮ್ ಥ್ಯಾಂಕ್ ಯು ಹೀರೋಯಿನ್ ಅಂಡ್ ಲಾಯ್ಗ್ ಒಂದು ಥ್ಯಾಂಕ್ಸ್ ಹೇಳಬೇಕು ಇವತ್ತು ಏನಕ್ಕೆ ಅಂತಂದ್ರೆ ಹತ್ತು ದಿನದಿಂದ ಕಾಟ ಕೊಡ್ತಾ ಇದೀನಿ ಟೀಸರ್ಗೆ ಮ್ಯೂಸಿಕ್ ಅದ್ ಬೇಕು ಹಂಗ್ ಬೇಕು ಮುರಳೀ ಸರ್ ಬರ್ತಿದಾರೆ ಇನ್ನು ಬೆಟರ್ ಆಗ್ಬೇಕು ಹಂಗಿಂಗೆ ಅಂತ ಸೊ ಪಾಪ ನಿನ್ನೆ ನೈಟ್ ಫೈನಲ್ ಆಯ್ತು ಇದು ಓಕೆ ನಮಗೆ ಅಂತ ಸಾರಿ ಅಂಡ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಇವಾಗ ನನ್ನ ಸಿನಿಮಾ ಬಗ್ಗೆ ನಾನೇನು ಜಾಸ್ತಿ ಹೇಳಲ್ಲ ನಮ್ಮ ಹಂಡ್ರೆಡ್ ಪರ್ಸೆಂಟ್ ಶ್ರಮ ನಾವು ಹಾಕಿದೀವಿ ಏನೋ ಒಂದು ಹ್ಯೂಜ್ ಆಗಿ ಮಾಡ್ಬೇಕು ಅನ್ನೋ ಅಂತ ಕನ್ಸಿನಿಂದ ಈ ಸಿನಿಮಾನ ಮಾಡಿದೀವಿ ಇದು ತುಳು ಸಿನಿಮಾ ಆದ್ರೆ ಕನ್ನಡದಲ್ಲೂ ಕೂಡ ಕನ್ನಡ ಸಿನಿಮಾ ತರಾನೇ ಬರುತ್ತೆ ಸೊ ಕನ್ನಡ ಸಿನಿಮಾ ತರಾನೇ ಅದೇ ಆರ್ಟಿಸ್ಟ್ ಡಬ್ ಮಾಡಿರುವಂತಹ ಸಿನಿಮಾ ಸೊ ಸೇಮ್ ಡೇ ರಿಲೀಸ್ ಮಾಡಬೇಕು ಅಂತ ನಮ್ಮ ಆಸೆ ಇದೆ ಸೊ ಒಳ್ಳೊಳ್ಳೆ ಕೊಲಾಬ್ರೇಷನ್ಸ್ ಆಗ್ತಾ ಇದೆ ಅಂಡ್ ಈ ಟೀಸರ್ ಲಾಂಚ್ ನಾವು ಪ್ಲಾನ್ ಮಾಡಿದಾಗ ಬೆಂಗಳೂರಲ್ಲಿ ಮಾಡಬೇಕು ಅಂತ ಇತ್ತು ಅಂದ್ರೆ ನಮ್ಮ ಸಿನಿಮಾ ಎಲ್ರಿಗೂ ಗೊತ್ತಾಗ್ಲಿ ಅಂತ ಬಟ್ ನಾವೇ ಬಂದು ಮಾತಾಡಿದ್ರೆ ನಾವೆಲ್ಲರೂ ಹೊಸಬ್ರು ಅಷ್ಟೊಂದು ರೀಚ್ ಸಿಗಲ್ಲ ಬಟ್ ನೀವು ಒಂದ್ ಹತ್ರ ಹನ್ನೊಂದು ಅಂತ ತಿಳ್ಕೊಬಾರದು ಅಂತ ಮುರಳಿ ಸರ್ ನಮಗೆ ನನ್ ಜಾಸ್ತಿ ಪರಿಚಯ ಇಲ್ಲ ಮಂಗಳೂರಲ್ಲಿ ಒಂದು ಈವೆಂಟ್ ಬಂದಿದ್ರು ಅವ್ರು ಹೇಳಿದ್ರು ಬಿಗ್ ಬಾಸ್ ಅಲ್ಲಿ ನಾ ಅಲ್ವಾ ಗೊತ್ತು ನಿನ್ ಬಗ್ಗೆ ಅಂತ ನಾನು ಹಂಗೆ ಮೊನ್ನೆ ಒಂದು ಅವ್ರು ಬಂದ್ರೆ ಚೆನ್ನಾಗಿರುತ್ತೆ ಅಂತ ಹಿಂಗೆ ಫೋನ್ ಮಾಡಿದೆ ಮುರಳಿ ಸರ್ ಒಂದು ಹೆಲ್ಪ್ ಆಗುತ್ತೆ ನೀವು ಬಂದ್ರೆ ಅಂತ ಅವ್ರು ನೆಕ್ಸ್ಟ್ ಕೇಳಿದೆ ಚಿನ್ನ ಯಾವ ಡೇಟ್ ಅಂತ ಹೇಳು ಅಂತ ಸೊ ವಿ ಆರ್ ಬ್ಲೆಸ್ ಸರ್ ನೀವು ಬಂದಿದ್ದಕ್ಕೆ ಇಲ್ಲಿ ಕಳೆ ಜಾಸ್ತಿ ಆಯ್ತು ಇಲ್ಲ ಅಂದ್ರೆ ಇದನ್ನ ಇಷ್ಟು ಸೀರಿಯಸ್ ಆಗಿ ತಗೋತಾ ಇದ್ರೆ ಗೊತ್ತಿಲ್ಲ ನನಗೆ ಸೊ ಹಾಗಾಗಿ ನಾನು ಜಾಸ್ತಿ ಸಮಯ ವ್ಯರ್ಥ ಮಾಡಲ್ಲ ಎಲ್ರಿಗೂ ಥ್ಯಾಂಕ್ ಯು ಆ್ಯಂಡ್ ಮೀಡಿಯಾದವರು ನಾನು ಹತ್ತು ವರ್ಷ ಆರ್ಜೆ ಆಗಿದ್ದೆ ನಿಮ್ಗೆ ಏನೇ ಕಷ್ಟ ಫ್ಲೋ ಕಳ್ಸಿದ್ದೆ ಆಂಕರ್ ಆಗಿದ್ದೆ ತುಂಬಾ ವರ್ಷ ಈಗಲೂ ಆಗಿದ್ದೀನಿ ಸೊ ಅದಕ್ಕೆ ಸೊ ಎಲ್ಲ ಮೀನ್ ನಮ್ಮ ಹಿರಿಯರು ಇದಾರೆ ಅಂಡ್ ಥ್ಯಾಂಕ್ ಯು ನಿಮ್ಮ ಪ್ರೋತ್ಸಾಹ ಇರಲಿ ಇವಾಗ ಮಾತಾಡೋದಲ್ಲ ಇವಾಗ ನಾನು ನಾವೇನು ಟೀಸರ್ ಲಾಂಚ್ ಮಾಡ್ತೀವಿ ಅದು ಏನಾದ್ರೂ ಮಾತಾಡಿದ್ರೆ ನಿಜವಾಗ್ಲೂ ಅದನ್ನು ನನ್ನ ಮಾತು ಅಂತ ತಿಳ್ಕೊತೀನಿ ಅದು ನಮ್ಮ ಸಿನಿಮಾದ ಮಾತು ಅಂತ ತಿಳ್ಕೊತೀನಿ ನಿಮ್ಮ ಪ್ರೋತ್ಸಾಹ ಇರಲಿ ಆ್ಯಂಡ್ ಬ್ರೋ ನಿಮಗೂ ಥ್ಯಾಂಕ್ ಯು ಸೋ ಮಚ್ ರ್ಯಾಪ್ ಸಕ್ಕದಾಗಿತ್ತು ಅಂಡ್ ನೆಕ್ಸ್ಟ್ ಹಂಗೆ ಓಡಾಡ್ತಾ ಇರಿ ಪರವಾಗಿಲ್ಲ ಚೆನ್ನಾಗಿತ್ತು ಆ್ಯಂಡ್ ಜಾಸ್ತಿ ಕಾಯಿಸಲ್ಲ ಆ್ಯಂಡ್ ನೆಕ್ಸ್ಟ್ ಇರೋದೇ ಮುರಳಿ ಸರ್ ಟೀಸರ್ ರಿಲೀಸ್ ಮಾಡೋದು